ಒಂದೇ ತರಹದ ಸಾಂಬಾರನ್ನು ಮಾಡಿ ನಮಗೆ ಬೇಜಾರು ಬಂದಾಗ ನಾವು ಈ ಥರ ಡಿಫ್ರೆಂಟ್ ಆಗಿರುವಂಥ ಸಾಂಬಾರನ್ನು ಮಾಡ್ಕೊಳ್ಬಹುದು. ಬೀಟ್ರೂಟನ್ನು ರುಬ್ಬಿ ಹೇಗೆ ಸಾಂಬಾರನ್ನು ಮಾಡ್ಬೋದು ಅಂತ ಇವತ್ತು ತೋರಿಸ್ತಾ ಇದ್ದೀನಿ. ತುಂಬ ರುಚಿಯಾಗತ್ತೆ. ಹಾಯ್ ಫ್ರೆಂಡ್ಸ್, ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ಅನುಭವ ಕಿಚನ್ಗೆ ಸ್ವಾಗತ. ರೆಸಿಪಿನ ಶುರು ಮಾಡೋಕ್ಕಿಂತ ಮುಂಚೆ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಶೇರ್ ಮಾಡೋದನ್ನು ಮರಿಬೇಡಿ. ಬೀಟ್ರೂಟನ್ನು ಉಪಯೋಗಿಸೋದ್ರಿಂದ ನಾವು ತುಂಬಾ ಆರೋಗ್ಯಕರವಾದಂಥ ಅಂಶಗಳನ್ನು ಪಡ್ಕೊಳ್ಬಹುದು. ಕೆಂಪು ರಕ್ತ ಕಣಗಳನ್ನು ಇದು ಜಾಸ್ತಿ ಮಾಡುತ್ತೆ ಅಂತ ಹೇಳ್ತಾರೆ. ನಾನಿಲ್ಲಿ ಸಾಂಬಾರಿಗೋಸ್ಕರ 2 ಬೀಟ್ರೂಟನ್ನು ತೊಗೊಂಡಿದ್ದೇನೆ, ಒಂದು ಈರುಳ್ಳಿಯನ್ನು ತಗೊಂಡಿದ್ದೇನೆ. ಈ ಥರ ಸಿಪ್ಪೆಯನ್ನು ತೆಗೆದುಬಿಟ್ಟು ಇದನ್ನು ಸಾಂಬಾರಿಗೆ ಹೆಚ್ಕೊಳ್ತಾ ಇದ್ದೀನಿ. ಯಾವಾಗಲೂ ಬೀಟ್ರೂಟನ್ನು ಸ್ವಲ್ಪ ತೆಳುವಾಗಿ ನಾವು ಹೆಚ್ಕೊಳ್ಬೇಕು, ಯಾಕಂದರೆ ಇದು ಗಟ್ಟಿಯಾಗಿರೋದ್ರಿಂದ ಬೇಗನೆ ಬೇಯೋದಿಲ್ಲ ಅಂತ. ಉಪ್ಪು ಹುಳಿಗಳೆಲ್ಲ ಸರಿಯಾಗಿ ಸೇರಬೇಕು ಅಂತಂದರೆ ನಾವು ನೋಡಿ ಈ ಥರ ಸಣ್ಣದಾಗಿ ತೆಳುವಾಗಿ ಕಟ್ ಮಾಡ್ಕೊಳ್ಬೇಕು. ಈ ಬೀಟ್ರೂಟಲ್ಲಿ ತುಂಬ ಫೈಬರ್ ಅಂಶ, ಮ್ಯಾಗ್ನೇಷಿಯಮ್ ಮತ್ತು potassium, iron and vitamin C ಇರುತ್ತೆ. ಬ್ಲಡ್ ಪ್ರೆಷರ್ ಇದ್ದವರು ಇದನ್ನು ಜಾಸ್ತಿಯಾಗಿ ಯೂಸ್ ಮಾಡಬೇಕು ಅಂತ ಹೇಳ್ತಾರೆ. ಇದೇ ಥರ ಅಷ್ಟು ಬೀಟ್ರೂಟನ್ನು ನಾನು ಹೆಚ್ಕೊಳ್ತಾ ಇದ್ದೀನಿ. ನೋಡಿ, ತೆಳುವಾಗಿ ಈ ಥರ ಹೆಚ್ಕೊಳ್ಬೇಕು. ತುಂಬ ಚೆನ್ನಾಗಿ ಉಪ್ಪು ಹುಳಿ ಖಾರವನ್ನು ಹೀರ್ಕೊಳ್ಳುತ್ತೆ. ನಂತರ ಬೇಯಿಸ್ಲಿಕ್ಕೂ ಇದು ಬೇಗನೆ ಬೆಂದೋಗ್ಬಿಡತ್ತೆ. ಇದನ್ನು ಒಂದು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಕುಕ್ಕರ್ನಲ್ಲಿ ಬೇಯಿಸ್ಕೊಳ್ತಾ ಇದ್ದೀನಿ. ಮತ್ತೊಂದು ಪಾತ್ರೆಗೆ ನಾನಿಲ್ಲಿ ತೊಗರಿಬೇಳೆಯನ್ನು ಸಾಂಬಾರಿಗೋಸ್ಕರ ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಎಷ್ಟು ಬೇಕೋ ಅಷ್ಟು ಬೇಳೆಯನ್ನು ಯೂಸ್ ಮಾಡ್ಕೊಳ್ಳಿ. ನಾನಿಲ್ಲಿ ಸ್ವಲ್ಪ ಜಾಸ್ತಿಯನ್ನೇ ಯೂಸ್ ಮಾಡ್ತಾ ಇದ್ದೀನಿ. ಇದನ್ನು ಚೆನ್ನಾಗಿ ಒಂದು ಸಲ ತೊಳೆದುಬಿಟ್ಟು ಇದಕ್ಕೆ 1 ಟೇಬಲ್ ಸ್ಪೂನ್ ಆಗುವಷ್ಟು ತೆಂಗಿನ ಎಣ್ಣೆಯನ್ನು ಸೇರಿಸ್ಕೊಳ್ತಾ ಇದ್ದೀನಿ, ಚೆನ್ನಾಗಿ ಬೇಯಲಿ ಅಂತ. ನಂತರ ಸ್ವಲ್ಪ ಅರಿಶಿನವನ್ನು ಹಾಕ್ಕೊಳ್ತಾ ಇದ್ದೀನಿ. ಯಾವಾಗಲೂ ಬೇಳೆಯನ್ನು ಬೇಯಿಸಬೇಕಿದ್ರೆ ನಾವು ಎಣ್ಣೆ ಮತ್ತು ಅರಿಶಿನವನ್ನು ಹಾಕಿ ಬೇಯಿಸಿದ್ರೆ ತುಂಬ ಚೆನ್ನಾಗಿ ಬೆಂದಿರುತ್ತೆ. ಮತ್ತು ಅರಿಶಿನ ಯಾವುದೇ ಬೇಳೆಗಳಲ್ಲಿ ವಿಷದ ಅಂಶಗಳಿದ್ದರೆ ಹೋಗಲಿ ಅಂತ ಅರಿಶಿನವನ್ನು ಹಾಕಿ ಬೇಯಿಸ್ತೀವಿ. ಹೋಳಿಗೆ ಸ್ವಲ್ಪನೇ ಉಪ್ಪನ್ನು ಹಾಕಿಬಿಟ್ಟು ಬೇಯಿಸ್ತಾ ಇದ್ದೀನಿ. ಆಮೇಲೆ ಸರಿಯಾಗಿ ಉಪ್ಪನ್ನು ಹಾಕ್ಕೊಳ್ಬೋದು ಅಂತ. ನಂತರ ಸ್ವಲ್ಪನೇ ಸ್ವಲ್ಪ ಬೆಲ್ಲವನ್ನು ಇದಕ್ಕೆ ಹಾಕಿ ಬೇಯಿಸ್ತಾ ಇದ್ದೀನಿ. ಇವೆರಡನ್ನು ಒಂದೇ ಸಲ ಬೇಯಿಸ್ಕೊಳ್ಳೋಕ್ಕಾಗತ್ತೆ ಅಂತ ನಾನು ಕುಕ್ಕರ್ ಪಾತ್ರೆಯಲ್ಲಿ ನೀರನ್ನು ಹಾಕಿಬಿಟ್ಟು ಈ ಥರ ಬೇಯಿಸಿ ಇಟ್ಕೊಳ್ತಾ ಇದ್ದೀನಿ. ಒಂದು 4ರಿಂದ 5 ವಿಷಲನ್ನು ಹಾಕ್ಸ್ಕೊಳ್ಬೇಕು. ತುಂಬ ಚೆನ್ನಾಗಿ ಬೀಟ್ರೂಟು ಬೇಯುತ್ತೆ, ನಂತರ ಬೇಳೆನೂ ಬೆಂದಿರುತ್ತೆ. ಬೇಳೆ ಮತ್ತು ಹೋಳು ಬೇಯೋ ತನಕ ನಾನು ಈರುಳ್ಳಿಯನ್ನು ಕಟ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ನಂತರ ಸಂಬಾರವನ್ನು ಸಾಂಬಾರಿಗೆ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಒಂದು ಈರುಳ್ಳಿಯನ್ನು ಈ ಥರ ಉದ್ದುದ್ದವಾಗಿ ಹೆಚ್ಚಿ ಇಟ್ಕೊಳ್ತಾ ಇದ್ದೀನಿ. ಒಂದು 4ರಿಂದ 5 ಆಗುವಷ್ಟು ಕರಿಬೇವಿನ ಎಲೆಯನ್ನು ತಗೊಂಡಿದ್ದೇನೆ. ಬೇಳೆ ಚೆನ್ನಾಗಿ ಬೆಂದಿದೆ ನೋಡಿ. ಅಂತ ಹೋಳು ಮತ್ತು ಬೇಳೆಯನ್ನು ನಾನು ಕೆಳಗೆ ಇಳಿಸಿ ಇಟ್ಕೊಳ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬೇಳೆ ಬೆಂದಿದೆ ಅಂತ. ಒಂದು ಬೌಲಿಗೆ ಬೆಂದಿರುವಂಥ ಬೀಟ್ರೂಟಿನ ರಸವನ್ನು ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಒಂದೆರಡು ಬೀಟ್ರೂಟ್ ಹೋಳುಗಳನ್ನು ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ ರುಬ್ಲಿಕ್ಕೆ ಅಂತ. ತುಂಬ ಚೆನ್ನಾಗಿ ಸಾಂಬಾರು ಕಲರ್ ಇನ್ನೂ ಬರುತ್ತೆ.
ಮೇಲೆ ಒಂದು ಬಾಣಲೆಯನ್ನು ಇಟ್ಬಿಟ್ಟು ಇದಕ್ಕೆ ಒಂದು 2ರಿಂದ 3 ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆಯನ್ನು ಹಾಕ್ಕೊಳ್ತಾ ಇದ್ದೀನಿ ಸಂಬಾರವನ್ನು ಹುರಿಲಿಕ್ಕೆ. ಮೊದಲಿಗೆ ಒಂದು 1/4 ಟೇಬಲ್ ಸ್ಪೂನ್ ಆಗುವಷ್ಟು ಮೆಂತೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಕೆಂಪಾದ ಮೇಲೆ ಇದಕ್ಕೆ ಒಂದು 2ರಿಂದ 3 ಟೇಬಲ್ ಸ್ಪೂನ್ ಆಗುವಷ್ಟು ಕೊತ್ತಂಬರಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಕೊತ್ತಂಬರಿಯನ್ನು ಜಾಸ್ತಿಯಾಗಿ ಹಾಕ್ಕೊಂಡ್ರೂ ಪರವಾಗಿಲ್ಲ, ತುಂಬ ಚೆನ್ನಾಗಿ ರುಚಿ ಬರುತ್ತೆ. ಇದಕ್ಕೆ ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಜೀರಿಗೆಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನಂತರ ಖಾರವಾಗಿ ಇಲ್ಲದೆ ಇರುವಂಥ 2 ಬ್ಯಾಡಗಿ ಮೆಣಸನ್ನು ತಗೊಳ್ತಾ ಇದ್ದೀನಿ. ಇದನ್ನು ಈ ಥರ ಚೂರು ಮಾಡಿಬಿಟ್ಟು ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಒಂದು ಸಲ ಹುರ್ಕೊಳ್ಬೇಕು. ಸಣ್ಣ ಹುರಿಯಲ್ಲೇ ಇದನ್ನು ಹುರ್ಕೊಳ್ಬೇಕು, ಇಲ್ಲ ಅಂತಂದರೆ ಹತ್ತೋಗ್ಬಿಡತ್ತೆ. ಈ ಸಂಬಾರ ಸುಮಾರಾಗಿ ಹುರಿತು ಅಂದ ಮೇಲೆ ನಾವು ಇದಕ್ಕೆ ಎಳ್ಳನ್ನು ಸೇರಿಸ್ಕೊಳ್ಬೇಕು. ಎಳ್ಳನ್ನು ಯಾವಾಗಲೂ ಕೊನೆಯಲ್ಲೇ ಹಾಕ್ಕೊಳ್ಬೇಕು, ಯಾಕಂದರೆ ಇದು ಬೇಗನೆ ಸಿಡಿಯತ್ತೆ. ನಂತರ ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಸಾಸಿವೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪನೇ ಸ್ವಲ್ಪ ಅರಿಶಿನವನ್ನು ಹಾಕ್ಕೊಳ್ತಾ ಇದ್ದೀನಿ. ಒಂದು 3ರಿಂದ 4 ಆಗುವಷ್ಟು ಕರಿಬೇವಿನ ಎಲೆಯನ್ನು ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ, ಚೆನ್ನಾಗಿ ಪರಿಮಳ ಬರಲಿ ಅಂತ. ಚೆನ್ನಾಗಿ ಘಮ ಬರೋ ತನಕ ಇದನ್ನು ಹುರ್ಕೊಳ್ಬೇಕು. ಇಷ್ಟಾದರೆ ಸಾಕು. ಒಂದು ಮಿಕ್ಸರ್ ಪಾತ್ರೆಯನ್ನು ತಗೊಂಡು ನಾನು ಇದಕ್ಕೆ ಹುಳಿಗೋಸ್ಕರ ವಾಟೆ ಹುಳಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ನೀವು ಬೇಕಂದರೆ ಹುಣಸೆ ಹಣ್ಣನ್ನು ಹಾಕ್ಕೊಳ್ಬೋದು. ಎಷ್ಟು ಬೇಕೋ ಅಷ್ಟು ತೆಂಗಿನ ತುರಿಯನ್ನು ಹಾಕ್ಕೊಳ್ಬೇಕು. ಹುರಿದಿರುವಂಥ ಸಂಬಾರವನ್ನು ನಾವು ಈ ಮಿಕ್ಸರ್ ಜಾರಿಗೆನೆ ಹಾಕ್ಕೊಳ್ಬೇಕು. ಹಾಕ್ಕೊಂಡಿರುವಂಥ ಬೀಟ್ರೂಟಿನ ರಸ ಮತ್ತು ಬೀಟ್ರೂಟಿನ ಹೋಳನ್ನು ಹಾಕಿಬಿಟ್ಟು ನಯವಾಗಿ ರುಬ್ಕೊಳ್ಬೇಕು. ಅಷ್ಟು ಬೀಟ್ರೂಟಿನ ರಸವನ್ನು ನಾನು ಹಾಕ್ತಾ ಇಲ್ಲ, ಸ್ವಲ್ಪ ರುಬ್ಬಿಕೊಂಡು ಆಮೇಲೆ ಇದಕ್ಕೆ ನೋಡಿಕೊಂಡು ರಸವನ್ನು ಹಾಕಿ ಮತ್ತೆ ರುಬ್ತಾ ಇದ್ದೀನಿ. ನಂತರ ಒಂದು ಪಾತ್ರೆಯನ್ನು ತಗೊಂಡು ನಾವು ಬೇಯಿಸಿಟ್ಟಿರುವಂಥ ಅಷ್ಟು ಹೋಳುಗಳನ್ನು ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ನಂತರ ಈ ಪಾತ್ರೆಗೇನೆ ನಾನು ತೆಗೆದುಕೊಂಡಿರುವಂಥ ಬೇಳೆಯನ್ನು ಸ್ವಲ್ಪನೇ ಹಾಕಿಬಿಟ್ಟು ಈ ಥರ ಸ್ಮ್ಯಾಶ್ ಮಾಡಿಬಿಟ್ಟು ಹಾಕ್ತಾಯಿದ್ದೀನಿ, ಸ್ವಲ್ಪ ಸಾಂಬಾರು ಚೆನ್ನಾಗಿ ದಪ್ಪವಾಗಲಿ ಅಂತ. ಈ ಥರ ಸೌಟಲ್ಲೇ ನಾನು ಈ ಥರ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ಚೆನ್ನಾಗಿ ಅರ್ದ್ಬಿಟ್ಟು ಇದನ್ನು ನಾವು ಹಾಕಿಟ್ಟಿರುವಂಥ ಹೋಳಿಗೆನೇ ಸೇರಿಸ್ಕೊಳ್ತಾ ಇದ್ದೀನಿ. ಈ ಹೋಳು ಮತ್ತು ಬೇಳೆಗೆ ನಾನು ರುಬ್ಬಿಟ್ಟಿರುವಂಥ ಸಾಂಬಾರದ ಮಿಶ್ರಣವನ್ನು ಹಾಕ್ಕೊಳ್ತಾ ಇದ್ದೀನಿ. ನೀರಿನ ಹದವನ್ನು ನೋಡಿಕೊಂಡು ನೀವು ನೀರನ್ನು ಸೇರಿಸ್ಕೊಳ್ಳಿ. ನಾನಿಲ್ಲಿ ಸ್ವಲ್ಪ ಜಾಸ್ತಿಯಾಗಿ ನೀರನ್ನು ಸೇರಿಸ್ಕೊಳ್ತಾ ಇದ್ದೀನಿ, ಸ್ವಲ್ಪ ಜಾಸ್ತಿಯಾಗಿ ಸಾಂಬಾರವನ್ನು ಮಾಡ್ತಾ ಇರೋದ್ರಿಂದ. ಹೆಚ್ಚಿಟ್ಟಿರುವಂಥ ಈರುಳ್ಳಿಯನ್ನು ನಂತರ ಕರಿಬೇವಿನ ಎಲೆಯನ್ನು ನಾನೀಗ ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಆವಾಗ ಸ್ವಲ್ಪನೇ ಉಪ್ಪು ಹಾಕಿರೋದ್ರಿಂದ ಈಗ ಸ್ವಲ್ಪ ನೋಡಿಕೊಂಡು ಸರಿಯಾಗಿ ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ, ರುಚಿಗೆ ಎಷ್ಟು ಬೇಕೋ ಅಷ್ಟನ್ನು. ಚೆನ್ನಾಗಿ ಕರಡ್ಬಿಟ್ಟು ಒಲೆ ಮೇಲೆ ಇಟ್ಬಿಟ್ಟು ಚೆನ್ನಾಗಿ ಕುದಿಸ್ಕೊಳ್ಬೇಕು. ಸಾಂಬಾರಿಗೆ ಯಾವಾಗಲೂ ಸಾವಿರ ಕುದಿ ಅಂತ ಹೇಳ್ತಾರೆ. ಸಾಂಬಾರು ಚೆನ್ನಾಗಿ ಕುದಿ ಬಂದಿದೆ ಅಂತಂದರೆ ಟೇಸ್ಟು ಅಷ್ಟು ಚೆನ್ನಾಗಿ ಬಂದಿದೆ ಅಂತ ಅರ್ಥ. ನೋಡಿ, ರುಚಿಕರವಾದಂಥ ಬೀಟ್ರೂಟಿನ ಸಾಂಬಾರು ರೆಡಿ ಆಯಿತು. ನೀವು ಒಮ್ಮೆ ಹೀಗೆ ಟ್ರೈ ಮಾಡಿ ನೋಡಿ ಹೇಗಾಗಿದೆ ಅಂತ ಕಾಮೆಂಟ್ ಮುಖಾಂತರ ತಿಳಿಸಿ. ನೀವು ನನ್ನ ವಿಡಿಯೋಗಳನ್ನು ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ಕಲ್ಲೂ ನೋಡಬಹುದು. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕನ್ನು ಹಾಕಿದ್ದೇನೆ, ಫಾಲೋ ಮಾಡೋದನ್ನು ಮರಿಬೇಡಿ. ನಿಮ್ಮೆಲ್ಲರ ಪ್ರೀತಿ ಮತ್ತು ಸಪೋರ್ಟು ಹೀಗೇ ಇರಲಿ ಅಂತ ಹೇಳ್ತಾ ಇನ್ನೊಂದು ಹೊಸ ರೆಸಿಪಿ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್.